ಎಂದೆಂದೂ ನಿನ್ನನು ಮರೆತು ನಾನಿರಲಾರೆ, ಇನ್ನೆಂದೂ ನಿನ್ನನು ಅಗಲಿ ಬದುಕಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ, ಎಂದೆಂದೂ ನಿನ್ನನು ಮರೆತು ಬದುಕಿರಲಾರೆ. ಹೇಳಮ್ಮ, ಹಾಡೇಳು, ಯಾಕೆ ನಿಲ್ಲಿಸ್ಬಿಟ್ಟೆ? ಹಾ, ಏನ್ ಕೈ ಕಾಲು ಅತ್ಲ ಇತ್ಲ ಮಾಡ್ಕೊಂಡು ಹಾಡೇಳಿ ಇಷ್ಟೊಂದು ಖುಷಿಯಾಗಿದ್ಯಾ? ಏನಿಲ್ಲ ಸ್ಮಕ, ಏನ್ ಸಮಾಚಾರ? ಹಾ, ಅಯ್ಯೋ, ನೀನ್ ಬಂದಿದ್ದು ನನಗೆ ಗೊತ್ತೇ ಆಗ್ಲಿಲ್ಲ ಕಣೆ. ಏನೋ ಸಂತೋಷ ಆಯ್ತು, ಅದಕ್ಕೆ ಹಾಡು ಹೇಳ್ತಿದ್ದೆ ಅಷ್ಟೇನೆ. ಬಾರೆ ಬಾ. ಓ ಹೌದಾ, ಏನಮ್ಮ ಅಂತ ಸಂತೋಷದ ವಿಚಾರ? ಹಾ, ಏನಾದ್ರೂ ತಿರ್ಗಾ ಏನಾದ್ರೂನು ನೀನು ಆ ಹಂಗಂದ್ರೆ ಏನಾದ್ರೂ ಖುಷಿ ವಿಚಾರನಾ ಅಂತ? ಹಾ, ಏನು ಮತ್ತೆ ನೀನು ತಾಯಿ ಆಗ್ತಿದ್ಯಾ? ಹಾ, ಅದಕ್ಕೆ ಇಷ್ಟೊಂದು ಖುಷಿಯಾಗಿದೀಯಾ? ಅಯ್ಯೋ, ಏ ಥು, ಸುಮ್ನಿರಮ್ಮ ಅತ್ತ, ನಿನಗಂತೂ ನಾಚಿಕೆನೇ ಆಗಲ್ಲ. ನಾನ್ ತಾಯಿನೂ ಇಲ್ಲ, ಬಸ್ರಿ ಇಲ್ಲ, ಎಂಥದ್ದು ಇಲ್ಲ. ಅದಕ್ಕಲ್ಲ, ಅದಲ್ಲ ಸಂತೋಷದ ವಿಚಾರ ಅಂದ್ರೆ. ಹಾ, ನೀನೊಬ್ಳು ಯಾವಾಗ್ಲೂ ಅದೇ ಧ್ಯಾನದಾಗಿರ್ತೀಯ. ಅಯ್ಯೋ, ಅದ್ರಾಗ ಏನೈತೆ ನಾಚಿಕೆ ಪಡಕ್ಕೆ? ಹಾ, ಹ್ಮ್ ಏನೋ ಒಂದ್ ಮಗು ಆಯ್ತಲ್ಲ, ಇನ್ನೊಂದು ಏನಾದ್ರೂ ಇಬ್ರು ರೆಡಿ ಆಗಿದ್ರೇನೋ, ನೀನು ಸೀನಣ್ಣ ಏನು ಇನ್ನೊಂದ್ ಮಗು ಮಾಡ್ಕೊಂತಿದ್ದೀರೇನೋ, ನೀನೇನಾದ್ರೂ ಬಸ್ರಿ ಏನೋ, ಅದಕ್ಕೆ ಇಷ್ಟೊಂದು ಖುಷಿ ಆಗಿದೀಯಾ ಅಂತ ಕೇಳಿ ನಮ್ಮ. ಹಾ ಬಿಡು, ನೀನೇ ಅದ್ರಾಗ ಏನೈತೆ ತಪ್ಪು? ಹಾ, ತಪ್ಪೇನು ಇಲ್ಲ, ನಾ ಅದಕ್ಕಲ್ಲ, ಸುಮ್ಮನಿರು. ಹಾ ಸಾಕು, ಒಬ್ಬ ಮಗುನೇ ಸಾಕಕ್ಕಾಗಲ್ಲ, ಇನ್ನೊಂದ್ ಮಗು ಮಾಡ್ಕೊಂಡು ಯಾಕೆ ನಮ್ಮಂತ ಬಡವ್ರಿಗೆ ಸ್ಯಾನೆ ಮಕ್ಳು ಆಗ್ಬಾರ್ದು? ಹಾ ಸಾಕು, ಹೆಂಗ ಭಗವಂತ ಕೊಟ್ಟಿದ್ದು ಒಂದಾಗೈತೆ, ಅದನ್ನೇ ಚೆನ್ನಾಗಿ ನೋಡ್ಕೊಂಡು ಅದಕ್ಕೆ ದಾರೆ ಏರಿಯನ ನಾವು ದುಡ್ದಿದ್ದೆಲ್ಲ. ಹಾ ಅಯ್ಯೋ ತಾಯಿ, ಅದೇನೋ ಹೇಳ್ತಾರಲ್ಲ ದೊಡ್ಡವರು, ಒಂದ್ ಮಗು ಮಗು ಅಲ್ಲ, ಒಂದ್ ಕಣ್ಣು ಕಣ್ಣಲ್ಲ ಅಂತಾನ, ಹಂಗಾಗ್ಬಿಡುತ್ತೆ. ಇನ್ನೊಂದ್ ಮಕ್ಳು ಮಾಡ್ಕೇಳ್ರಿ ಆಗ ಟೈಮಾಗೆ ಆದ್ರೆ ಚಂದ. ಹಾ, ಏನ್ ಮಾಡ್ತೀಯ, ಆಗಾರ್ಗ ಆಗಲ್ಲ, ನಿಮ್ಮಂತರ್ಗೆ ಆದ್ರೂ ಬ್ಯಾಡ ಅಂತೀರ. ಹ್ಮ್ ಅಯ್ಯೋ ಬಿಡೆ, ಅದ್ರ ಕತೆ ಬಿಟ್ಟಾಕು ಈಗ. ಹ್ಮ್ ಅದ್ ಯಾಕೆ ಇವಾಗ? ಹ್ಮ್ ನನ್ ಮಗ ಇನ್ನೊಂದು ಸಣ್ಣನು ದೊಡ್ಡನಾಗ್ಲಿ, ಮುಂದಕ್ಕೆ ನೋಡ್ಕೊಂಬನ. ಹ್ಮ್ ಹ್ಮ್ ಸರಿನಮ್ಮ, ಅದೇನು ಬೇರೆ ಸಂತೋಷದ ವಿಚಾರ ಹೇಳು ನನ್ಗೂನು. ಹಾ ಅದೇನು ಇಲ್ಲ, ಅದೇ ಸಾವ್ಕಾಸಿದ್ದಪ್ಪ ದುಡ್ಡು ಕೊಡ್ಬೇಕು ಅಂತ ನಾ ಪಂಚಾಯತಿಗೆ ಹೇಳಿದ್ರಲ್ಲ, ಆ ದುಡ್ಡ ಅವನೇ ಬಂದು ಕೊಟ್ಟು ಹೋದ. ಹಾ, ಅವನ್ ಮಕ ನೋಡ್ಬೇಕಾಗಿತ್ತು, ಒಳ್ಳೆ ಅಳಸಿದ್ದು ಉಪ್ಪಿಟ್ಟಾದಂಗಾಗಿತ್ತು ಅವನ್ ಮಕ. ಹಾ, ತಿಪ್ಪೆ ಬಂದು ತಿಪ್ಪೆ ಜೊತೆಗೆ ತಿಪ್ಪೆ ಕೈ ಕೊಟ್ಟಿದ್ದ, ಕೊಡು ಅಂತಾನ. ನಾನು ಇಸ್ಕೊಂಡೆ, ಅದಕ್ಕೆ ದುಡ್ಡು ಸಿಕ್ತಲ್ಲ, ಹೆಂಗೋ ಸಾಲ ತೀರಿಸ್ಕೋಬಹುದು ಅಂತಾನ ಖುಷಿ ಆಯ್ತು, ಅದಕ್ಕೆ ಹಾಡು ಹೇಳ್ತಿದ್ದೆ ಅಷ್ಟೇನೆ. ನಮ್ಮ ಮನೆಯವ್ರು ಬಂದ್ರೆ ತಕ್ಷಣ ಹೋಗಿ ಕೊಟ್ಟು ಬರ್ಬೇಕು ನಮ್ಮ ಅಣ್ಣರಿಗೆ ದುಡ್ಡ. ಹೌದಾ, ಸಾವ್ಕಾರ್ ಸಿದ್ದಪ್ಪ ಇಲ್ಲಿಗೆ ಬಂದು ಕೊಟ್ಟೋದ್ನ? ಪರವಾಗಿಲ್ಲ, ಹಾ <laughs> ಕೊಟ್ಟೋದ್ನಲ್ಲ ವಾರಕ್ಕೆ ಸರಿಯಾಗಿ. ಹಾ ಹ್ಞೂ ಕಣೆ, ನಾಗಣ್ಣರು ಹಾ ಅವ್ರ ಕೈ ಕೊಡಕ್ ಹೋದ್ರಂತೆ, ಬೇಡ ಇಲ್ಲಿಗೆ ತಕೊಂಬರ್ರಿ, ನಿಮ್ ಕೈ ಯಾರೇನೆ ಕೊಟ್ಟು ಬರ್ರಿ ಅಂತ ಕರ್ಕೊಂಡ್ ಬಂದಿದ್ರು. ಹಾ, ತಿಪ್ಪೇನು ಆ ಸಾವ್ಕಾರ್ ಸಿದ್ದಪ್ಪ ಬಂದು ಕೊಟ್ಟು ಹೋದ್ರು. ಹ್ಮ್ ಒಳ್ಳೆ ಕೆಲಸ ಮಾಡ್ಯಾರ ಬಿಡು. ಹಾ, ಒಂದಿಟ್ಟು ಅಹಂಕಾರನಾದ್ರೂ ಕಮ್ಮಿ ಆಗ್ಲಿ ಆ ಸಿದ್ದಪ್ಪಂದು. ಹಾ, ಏ ಅವನಿಗೆಲ್ಲ ಅಹಂಕಾರ ಕಮ್ಮಿ ಆಗುತ್ತೆ. ಹಾ, ಅವನೇ ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತನ. ಅವನಿಗೇನಿದೆಲ್ಲ ಏನ್ ಲೆಕ್ಕ, ಮಸ್ತಾಗಿ ಬರುತ್ತೆ ಅಡಿಕೆ ತೋಟದಾಗೆ, ತೆಂಗಿನ ತೋಟದಾಗೆ. ಅವನಿಗೇನು ಮಸ್ತಾಗಿ ಬೆಳೆ ಬೆಳಿತಾನೆ, ರಾಗಿ, ಭತ್ತ, ಹತ್ತಿ. ಏನವನ ಅವನಿಗೇನು ಅದೇನೋ ಹೇಳ್ತಾರಲ್ಲ, ಹಾ ಹಂಗಾಯ್ತು. ಓ ರೀ ಬಂದ್ರ? ಬರೀ ತಕ್ಷಣ ನಾವು ಊರಿಗೆ ಹೊರಡ್ಬೇಕು.
ಊರಿಗ? ಯಾವ ಊರಿಗೆ?
ಯಾವ ಊರಿಗೂ ಅಲ್ಲ, ನಮ್ಮ ಅಣ್ಣ ಇರೋರ್ಗೆ. ಹಾ, ಸಾವ್ಕಾರ ಸಿದ್ದಪ್ಪ ದುಡ್ಡು ತಂದು ಕೊಟ್ಟು ಹೋದ, ಅದಕ್ಕೆ ಕೊಡೋ ಸಾಲನ ಕೊಟ್ಟು ಬಿಡೋಣ, ಮನೆಗೆ ದುಡ್ಡು ಇಕ್ಕೊಂಡ್ರೆ ಆಮೇಲೆ ಅದಕ್ಕೂ ಇದಕ್ಕೂ ಖರ್ಚು ಮಾಡಿ ನಡಿ ಅಂದ್ಬಿಡ್ತೀವಿ. ಹಾ, ಅದಕ್ಕೆ ಇದ್ದಾಗ ಕೊಟ್ಟು ಬಿಡ್ಬೇಕು ನಮ್ಮ ಕಷ್ಟ ಕಾಲದಾಗ ಆಗಿ ಆಗಿರೋರ್ಗೆ. ಬರೀ ಹೋಗಿ ಕೊಟ್ಟು ಬರೋಣ ಇಬ್ರು ಇವತ್ತು.
ಹೌದಾ? ಯಾವನೇ ಬಂದು ಕೊಟ್ಟೋದ್ನಾ?
ಹಾ, ಅವನೇ ಬಂದು ನಾಗಣ್ಣರು ಕರ್ಕೊಂಬಂದಿರ್ ಇಲ್ಲಿಗೇನೆ, ನಿನ್ ಕೈಯಾರೆ ನೀನ್ ಕೊಡಿವಂತೆ ಅಂತಾನ ಕೊಟ್ಟೋದ್ರು. ಮೂವತ್ತು ಸಾವಿರ ರೂಪಾಯಿ ಕೊಟ್ಟೋಗವ್ರೆ. ಹಾ, ಇವತ್ತೇ ಹೋಗಿ ನಮ್ಮ ಅಣ್ಣಯ್ಯರ್ದ ದುಡ್ಡು ಕೊಟ್ಟು ಬರೋಣ ಬರ್ರಿ.
ಸರಿ ಆಯ್ತು ನಡಿ, ಹೋಗೋಣ, ಇವತ್ತೇ ಹೋಗಿ ಕೊಟ್ಟು ಬರೋಣ.
ಎಲ್ಲಿಗೋ ಎಲ್ಲಿಗೆ ಹೋಗ್ತೀರೋ, ಏನ್ ಕೊಟ್ಟು ಬರೋದು?
ಏನು ಇಲ್ಲಮ್ಮ, ಸಾವ್ಕಾರ ಸಿದ್ದಪ್ಪ ಏನೋ ದುಡ್ಡು ಕೊಟ್ಟು ಹೋದ್ನಂತೆ, ಅದಕ್ಕೆ ಅವ್ರ ಅಣ್ಣಯ್ಯರಿಗೆ ಕೊಡ್ಬೇಕಲ್ಲ ದುಡ್ಡ, ಹೋಗಿ ಕೊಟ್ಟು ಬರೋಣ ಅಂತಾನ. ಹಾಂ.
ಸರಿಯಪ್ಪ, ಆದ್ರೆ ಅದಕ್ಕೇನು ಇವಾಗ ಅವಸರ? ನಿಧಾನ ಕೊಟ್ಟಿದ್ರೆ ಆಗ್ತಿರ್ಲಿಲ್ವಾ? ಇವತ್ತು ಇಸ್ಕೊಂಡಿದೆ, ಇವತ್ತೇ ಕೊಟ್ಟು ಬರ್ಬೇಕಾ? ಹೌದತ್ತೆ, ಹಾ, ಒಟ್ನಲ್ಲಿ ಇವತ್ತೇ ಕೊಟ್ಟು ಬರ್ಬೇಕು ಹೋಗಿ. ಸುಮ್ಮನೆ ಯಾಕೆ ಇಕ್ಕೊಂಡು ನಾಳೆ ನಾಡಿದ್ದು ಅಂತ ಅನ್ಕೊಂಡ್ರೆ ಅದೇ ದಿನ ಕಳೆದೋಗುತ್ತೆ, ಆಮೇಲೆ ದುಡ್ಡುನು ಖಾಲಿ ಆಗ್ಬಿಡುತ್ತೆ. ಕೊಟ್ಟು ಬರ್ತೀವಿ ಇವತ್ತು ಹೋಗಿ. ಹಾ ಹಾ, ಸೂರ್ಯನ ಇಲ್ಲೇ ಇರ್ಲಿ, ನಾವು ಹೋಗಿ ಕೊಟ್ಟು ಬರ್ತೀವಿ. ಹೌದಾ, ಕೊಟ್ಟು ಬರ್ರಿ ಹೋಗಿ. ಆ, ಸರಿ ಸರಿ, ನನಗೆ ಒಂದ್ ಎರಡು ಸಾವಿರ ರೂಪಾಯಿ ದುಡ್ಡು ಬೇಕಾಗಿತ್ತು. ಕೊಡಕ್ಕೆ ಹೇಳಪ್ಪ ನಿನ್ನ ಹೆಂಡ್ತಿಗೆ ಒಂದ್ ಎರಡು ಸಾವಿರ ರೂಪಾಯಿ ದುಡ್ಡ.
ಎರಡು ಸಾವಿರ ರೂಪಾಯಿನಾ? ಯಾಕಮ್ಮ?
ಅಯ್ಯೋ, ಯಾಕೆ ಅಂದ್ರೆ ಏನಾರ ಖರ್ಚಿರ್ತಾವಪ್ಪ, ಏನನ್ನ ತಗೊಂಡೋಗ್ಬೇಕು ಊರಿಗೆ ಪಾರಿಗೆ ಹೋದ್ರೆ ಬಸ್ ಚಾರ್ಜಿಗೆ ದುಡ್ಡಿಲ್ಲ, ಯಾತನ ಅಡಿಕೆ ಪಳೆ ಅಡಿಕೆಲೆ ಅಕ್ಕೆ ಮನ ಅಂದ್ರೆ ದುಡ್ಡಿರಲ್ಲ. ಬೇಕು ನನ್ನ ಖರ್ಚಿಗೂ. ಹಾ, ನಾನು ಇನ್ನೇನು ಎಲ್ಗೂ ಕೂಲಿ ಹೋಗಂಗಿಲ್ಲ, ಏನೂ ಇಲ್ಲ. ಅದಕ್ಕೆ ಯಾಕನ ಬೇಕು ಅಂದ್ರೆ ಆಗ್ಲಾಗ್ಲ ನಿಮ್ಮನ್ನ ಕೇಳಕ್ಕಾಗಲ್ಲ. ಅದಕ್ಕೆ ಇವಾಗ ದುಡ್ಡು ಐತಲ್ಲ, ಒಂದ್ ಎರಡು ಸಾವಿರ ಕೊಟ್ಟಿರು, ಇಟ್ಕೊಂಡಿರ್ತೀನಿ. ಹಾ, ಅಮ್ಮನಿಗೆ ಯಾತನ ತಗೊಂಡು ಹೋಗ್ತೀನಿ ಊರಿಗೆ ಹೋಗ್ಬೇಕಾರೆ.
ಅಯ್ಯೋ ಅಮ್ಮ, ಎರಡು ಸಾವಿರ ರೂಪಾಯಿ ಏನಮ್ಮ, ನಿನ್ ಊರಿಗೆ ಹೋಗ್ಬೇಕಾರ್ತಾನೆ, ನಾನು ಕೊಡ್ತೀನಿ ಬಿಡು.
ಏನು ಪ್ರತಿ ಸಲನೂ ನನಗೆ ಬೇಕಾದಾಗ ನಿನ್ನೆ ಕೇಳ್ಬೇಕಾ, ನಿನ್ನ ಹೆಂಡ್ತಿನೂ ನಿನ್ನ? ಹಾ, ಅಲ್ಲ, ಈ ಮನೆಗೆ ನನಗೆ ಒಂದ್ ಎರಡ್ ಸಾವಿರ ರೂಪಾಯಿ ದುಡ್ಡು ಇಕ್ಕೆಮಷ್ಟು ಅಕ್ಕಿಲ್ವೇನೋ? ಏನು ಹಿಂಗ್ ಮಾತಾಡ್ತೀರಾ? ಹಾ, ನನ್ನೇನು ಕಾಲ್ ಕಸ ಮಾಡ್ಕೊಂಡಿದ್ರಪ್ಪ ಈ ಮನೆಯಾಗೆ? ಹಾ, ಎಲ್ಲದಕ್ಕೂ ನಿಮ್ಮನ್ನೇ ಕೇಳ್ಬೇಕೇನ್ ದುಡ್ಡ? ತತ್ತ ಇಲ್ಲಿ.
ಅಯ್ಯೋ ಬಿಡಮ್ಮ, ಅದಕ್ಕೆ ಯಾಕೆ ಹಂಗೆ ಬಾಯ್ ಮಾಡ್ತೀಯಾ? ಆ, ಬಿಡು, ಕೊಡಕ್ಕೆ ಕೇಳ್ತೀನಿ. ಹಾಂ ಲಕ್ಷ್ಮಿ, ಒಂದು ಎರಡು ಸಾವಿರ ಅಂತೆ ಕೊಡು ಅಮ್ಮಗೆ ಇಕ್ಕೆಮ್ಲಿ. ಹಾಂ, ಯಾಕನ ಖರ್ಚಿ ಪರ್ಚಿಗೆ ಬೇಕಾಗುತ್ತಂತೆ.
ಎರಡ್ ಸಾವಿರನ? ಎರಡ್ ಸಾವಿರದಾಗ ಏನ್ ಖರ್ಚು ಮಾಡೋದಿರ್ತತೆ? ಹಾ, ಒಂದ್ ಐನೂರು ರೂಪಾಯಿ ಇಕ್ಕಳ್ರಿ ಸಾಕು. ಓಹೋ, ಅಲ್ಲ ನನ್ನ ಮಗ ಹೇಳಿದ್ರು ನಿನಗೇನೆ ಕೊಡಕ್ಕೆ? ಹಾ, ಸುಮ್ಮನೆ ತಂದು ಕೊಡು ಐನೂರು ರೂಪಾಯಿ ಅಂತೆ. ಐನೂರು ರೂಪಾಯಿ ಎಲ್ಗೂ ಸಾಲಲ್ಲ ನನಗೆ. ಹಾ, ತಾಂಬರ ಹೋಗಿ. ಸರಿ ಸರಿ ಆಯ್ತು, ಕೊಡ್ತೀನಿ ರೀ. ಹಾ, ಆದ್ರೆ ನಿಮ್ ಖರ್ಚಿಗೆ ಏನ್ ಕಣ ಅದಕ್ಕೂ ಇದಕ್ಕಂತ ಬೇಕಾ ಬಿಟ್ಟು ಖರ್ಚು ಮಾಡಕ್ ಹೋಗ್ಬೇಡಿ, ಬೇಕಾಗುತ್ತೆ ಕಷ್ಟ ಸುಖಕ್ಕೆ, ಇಟ್ಕೊಳ್ರಿ. ಹಾ ತಗೊಳ್ಳಿ ಅತ್ತೆ, ತಗೊಳ್ರಿ, ಒಂದ್ ಸಾವಿರ ಐತೆ ಸದ್ಯಕ್ಕೆ. ಆಮೇಲೆ ಊರಿಂದ ಬಂದ್ಮೇಲೆ ಕೊಡ್ತೀನಿ ನನ್ನ ಸಾವಿರ, ಇಟ್ಕೊಳ್ರಿ. ಸರಿ ಆಯ್ತು, ತತ.
ಹೋಗಿ ಲಕ್ಷ್ಮಿ, ಈಗಲೇ ಹೋಗ್ಬಿಡಣ, ಹೋಗು ಬ್ಯಾಗ್ ತಗೊಂಬ ಹೋಗು.
ಸರಿ ಆಯ್ತು ರೀ, ತಗೊಂಬರ್ತೀನಿ ರೀ.
ಏನ್ ಭಾಗ್ಯಮ್ಮ, ಏನ್ ಸಮಾಚಾರ? ಕೂಲಿಗಿಲಿ ಎಲ್ಲೂ ಹೋಗಲ್ವೇನು?
ಇಲ್ಲ ಕಣ್ಸಿನಣ್ಣ, ಇವತ್ತು ಯಾರು ಕರೆದಿಲ್ಲ. ಹ್ಮ್ ಹಾ ಒಂದ್ ಸ್ವಲ್ಪ ಹೊಲ್ತಕ್ ಹೋಗಿ ಸೊಪ್ಪ ಗಿಪ್ಪ ಕಿತ್ಕೊ ಬರ್ಬೇಕು ಎಲ್ಗಾನ ಹೋಗಿ, ಅಡವಿ ಸೊಪ್ಪ. ಹ್ಮ್ ನೀವು ಹೊಲ್ತಕ್ ಹೋಗ್ತೀರೇನಲ್ಲ, ಊರಿಗೆ ಹೋಗ್ತೀರೇನೋ? ನಾನು ಲಸ್ಮಕ್ಕನ್ ಕರ್ಕೊಂಡು ಹೋಗೋಣ ಅಂತ ಬಂದೆ, ನೀವು ಊರಿಗೆ ಹೊಂಟೀರಾ? ಸರಿ ಹೋಗ್ ಬರ್ರಿ, ನಾನು ಅಲ್ಲಿ ಗುಂಡಜ್ಜಿನೋ ಯಾರ ನಿಂಗಮ್ಮನೋ ಯಾರನ್ನ ಬಂದ್ರೆ ಕರ್ಕೊಂಡು ಹೋಗ್ತೀನಿ.
ಹೌದು, ಈಗಲೇ ಹೋಗ್ಬಿಡ್ಬೇಕು, ದುಡ್ಡಿದ್ದಾಗ ಕೊಟ್ಟು ಬರ್ಬೇಕು. ಬಾರಿ ಲಕ್ಷ್ಮಿ ಹೋಗೋಣ.
ಆಗ ರಂಗಕೈ ಬಂದ್ಲು ಯಾಕನ? ಬಾರಿ ರಂಗಕಯ್ಯ. ಲಸ್ಮಕ್ಕ, ಎಲ್ಕೋ ಹೊಲ್ಟಿ ರಂಗಿದೀಯಾ, ಎಲ್ಲಿಗೆ ಹೋಗ್ತೀಯ? ಎಲ್ಲೂ ಇಲ್ಲ ಕಣೆ ರಂಗಕಯ್ಯ, ನಮ್ಮ ಅಣ್ಣ ಇರೋರ್ಗೆ ಹೋಗ್ತಾ ಇದೀವಿ. ಸಾಲ ಇಸ್ಕೊಂಡಿದ್ವಲ್ಲ ಸಾವುಕಾರ ಸಿದ್ದಪ್ಪ ದುಡ್ಡು ಕೊಟ್ಟ, ಅದಕ್ಕೆ ಸಾಲ ಕಣ ಕೊಟ್ಟು ಬರೋಣ ನಮ್ಮ ಅಣ್ಣ ಯಾರ್ದ ಅಂತನ ಹೋಗ್ತಾ ಇದೀವಿ ನಾನು ನನ್ನ ಗಂಡನ. ಹ್ಮ್, ಏನ್ ಸಮಾಚಾರ, ಏನ್ ಬಂದಿದ್ದು? ಹಾ ಏನು ಇಲ್ಲ, ಅದೇ ಆ ಪತ್ರ ಬರ್ದರು ಯಾರು ಅಂತ ಕಂಡಿಡಿಯಕ್ಕೆ ಏನಾನ ಒಂದು ಉಪಾಯ ಮಾಡ್ತೀನಿ ಅಂತ ಹೇಳ್ತಿದ್ದಲ್ಲ, ಏನಾನ ಮಾಡ್ದೇನೋ ಅಂತ ಕೇಳೋಣ ಅಂತ ಬಂದಮ್ಮ. ನೀವು ಈಗಲೇ ಊರಿಗೆ ಹೊರಟಿದ್ದೀರಾ? ಹ್ಮ್, ಸರಿ ಬಿಡ್ರಿ, ಹೋಗ್ ಬರ್ರಿ, ಆಮೇಲೆ ಮಾತಾಡಕ್ಕಾಗುತ್ತೆ. ಹೌದಾ? ಅಯ್ಯೋ ಏನ್ ಮಾಡೋದು, ನಮ್ಮನೆ ತಾಪತ್ರಯದಾಗೇನೆ ನೀನ್ ಹೇಳಿದ ವಿಷಯ ಮರ್ತು ಬಿಟ್ಟೆ ಕಣೆ ರಂಗಕಯ್ಯ. ಊರಿಗೆ ಹೋಗ್ತಾ ಇದ್ದೀನಮ್ಮ, ಬಂದ್ಮೇಲೆ ನೋಡೋಣ ಇರು. ಸರಿ, ಆ ಪತ್ರ ಎಲ್ಲೈತಂತೆ? ಶ್ರೀದೇವಿ ಹತ್ರ ಐತೋ ಅಥವಾ ಅಲ್ಲೇ ಬಿಟ್ಟು ಬಂದಿದ್ದಾಳೋ ಗಂಡನ ಮನೆಗೆ? ಹಾ, ಆ ಪತ್ರ ಸಿಕ್ಕಿದ್ರೆ ಅದು ಯಾರು ಬರ್ದಿದ್ದಾರೆ ಏನು, ಯಾರ್ದನ ಬರ್ದಿರೋದು ಇದಾಗುತ್ತಾ, ಹೋಲಿಕೆ ಆಗುತ್ತಾ ಅಂತನ ನೋಡ್ಬೋದಾಗಿತ್ತಮ್ಮ. ಆ ಪತ್ರ ಎಲ್ಲೈತೆ? ಯಾವ್ದೇ ಯಾವ ಪತ್ರ ಹೇಳು? ಅದೇ ಕಣೆಯಕ್ಕ, ಯಾರೋ ಹುಡ್ಗ ನಿನ್ ಮಗಳಿಗೆ ಲವ್ ಲೆಟರ್ ತರ ಬರ್ದಿದ್ದ ಅಂತ ಹೇಳ್ತಾ ಇದ್ಲಲ್ಲ ಶ್ರೀದೇವಿ, ಆ ಪತ್ರ ಅದನ್ನ ಶ್ರೀದೇವಿನೇ ತಂದೆವಳ ಅಥವಾ ಅಲ್ಲೇ ಬಿಟ್ಟು ಬಂದೆವಳಂತ? ಹೆಂಗಮ್ಮ ಅದನ್ನ ನಾನು ಓಟು ಕೇಳಕ್ ಹೋಗ್ಲಿಲ್ಲ. ಯಾಕೆ ಇವಾಗ ಅದು? ಹಾ, ಬರ್ದಿರ್ತಾರಲ್ಲ, ಯಾರು ಬರ್ದಿದಾರೆ ಅಂತನ ಯಾರ್ದಾದ್ರೂ ಬರವಣಿಗೆ ಹೋಲಿಕೆ ಆಗುತ್ತೇನೋ ಅಂತನ ನೋಡ್ಬೋದಾಗಿತ್ತು ಆ ಪತ್ರ ಇದ್ದಿದ್ರೆ. ಆ, ನೀನ್ ನೋಡಿದ್ರೆ ಪತ್ರ ಐತೋ ಇಲ್ವೋ ಅನ್ನೋದು ನಿನಗೆ ಗೊತ್ತಿಲ್ಲ. ಶ್ರೀದೇವಿನ ಕೇಳ್ಕೊಂಡು ಹೋಗಿ ಒಂದ್ ಸ್ವಲ್ಪ ತಾಂಬತ್ತೀಯ? ಹಾ ಹ್ಞೂ ಕಣೆ ರಂಗಕಯ್ಯ, ಪತ್ರ ತಂದಿದ್ರೆ ಇಸ್ಕೊಂಬಂದು ಲಸ್ಮಕ್ಕನ್ ಕೈ ಕೊಡು. ಹಾ, ನೋಡೋಣ ಯಾರ್ದಾದ್ರೂ ಮ್ಯಾಚ್ ಆಗುತ್ತಾ ಬರ್ದಿರೋದು ಅಂತನ ನೋಡಿದ್ರೆ ಗೊತ್ತಾಗುತ್ತೆ ಯಾರು ಬರ್ದಿದಾರೆ ಅಂತನ. ಹಾ, ಕೊಡು ಕೊಡು, ಇವ್ರು ಹೆಂಗೋ ಊರಿಗೆ ಹೋಗ್ತಾ ಇದಾರೆ, ಕೊಡು. ಸರಿ ಆಯ್ತು, ಈಗಲೇ ಮಂತಕ್ ಹೋಗಿ ನನ್ನ ಮಗಳನ್ನ ಕೇಳಿ ಪತ್ರ ಇದ್ರೆ ಇಸ್ಕೊಂಬಂದು ಕೊಡ್ತೀನಿ. ಬಸ್ ಸ್ಟ್ಯಾಂಡಿಗೆ ಹೋಗಿರ್ರಿ ಹಂಗೆ, ಅಲ್ಲಿಗೆ ತಂದು ಕೊಡ್ತೀನಿ. ಹಾ ಸರಿ ಆಯ್ತು, ಜಲ್ದಿ ಬಾ ಹಂಗ. ಆಯ್ತಾಯ್ತು, ಹ್ಞೂ ಜಲ್ದಿ ಬರ್ತೀನಿ ರೀ, ಬರ್ರಿ ಹೋಗೋಣ ಜಲ್ದಿ. ಹೋದ್ರಾ ಸದ್ಯ? ಹ್ಮ್ ಹೋದ್ರಲ್ಲ, ಅಂತೂ ಇಂತನು ಎರಡು ಸಾವಿರ ರೂಪಾಯಿ ಕೊಡಕ್ ಒಪ್ಕೊಂಡ್ಲಲ್ಲ, ಕೊಡ್ತಾಳೋ ಇಲ್ವೋ ಅನ್ಕೊಂಡಿದ್ದೆ. ಒಂದ್ ಸಾವಿರ ಕೊಟ್ಟೆವಳೆ, ಬಂದಾಗ ಇನ್ನೊಂದ್ ಸಾವಿರ ಕೊಡಬೇಕು ಅಷ್ಟೇನೆ. ನನ್ನ ಮಗನೇ ಹೇಳವನಿ ಕೊಡು ಅಂತಾನ, ಕೊಡ್ದಿದ್ರೆ ಏನೂ ಇಲ್ಲ, ಗ್ರಾಚಾರ ಬಿಡಿಸ್ತೀನಿ ಅವಳಿಗೆ. ಹಾ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿರೋದು ಸಾವಕಾಶ ಇದ್ದಪ್ಪ, ಅದ್ರಾಗೆ ನನಗೆ ಎರಡು ಸಾವಿರ ಕೊಟ್ರೆ ಏನು ಪ್ರಪಂಚ ಮುಳುಗೋಗಲ್ಲ ನಮ್ಮ ಮನೆ ಏನು. ಹಾ, ಅದ್ರಾಗೆ ನನ್ನ ಮಗಳಿಗೂ ನನ್ನ ಅಳಿಯಗೂ ಏನನ್ನ ಬಟ್ಟೆ ತಮಕಾದ್ರೆ ತಗಮನ. ಹಾ, ನನ್ನ ಮೊಮ್ಮಗ ಎಲ್ಲಿಗೆ ಹೋದ? ಎಲ್ಲಿಗೆ ಹೋದ್ನೋ ಏನೋ, ಬರ್ಲಿ ಅವನು. ನಾನು ಇವತ್ತು ಏನಾದ್ರೂ ಪಕಡನೋ ಬೋಂಡನೋ ಮಾಡ್ಕೊಂಡು ತಿನ್ನೋಣ. ಹಾ, ಈಗಲೇನೆ ಹೋಗಿ ಒಂದೆರಡು ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪು ಹಚ್ಚಿಕ್ಕಂತೀನಿ. ಹೆಂಗೋ ನಮ್ಮಿಬ್ಬರಿಗೆ ಆದ್ರೆ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಹಿಟ್ಟು ಕಲಸಿ ಮಾಡ್ಕೊಂಬಿಡೋಣ. ಹಾ, ಒಂದಿಷ್ಟ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.